ಈಗ ಎಂಟನೇ ಎಕ್ಸಾಮ್ ಬಂದವ. ವರ್ಗ, ವರ್ಗಮೂಲ, ಗಣ, ಘನಮೂಲಗಳದಾವ. ಈಗ 1ರಿಂದ 20ರ ತನ, 1ರಿಂದ 50ರ ತನ ಎಷ್ಟೋ ಬರಿ ಅಂತ. ಆಗ ನೀವೇನ್ ಮಾಡ್ತೀರಿ? ಕಟ್ ಮಾಡಿ ರಟ್ಟ ಹೊಡ್ಕೊಂಡು ಬಂದಿರ್ತೀರಿ. ಆ ರಟ್ಟ ಹೊಡೆದು ತಪ್ಪಿಸ್ಬೋದು. ಒಂದು ಟ್ರಿಕ್ ಹೇಳ್ತೀನಿ ನೋಡ್ರಿ ನಿಮ್ಗೆ. ಒಂದರ ವರ್ಗ ಒಂದಿರ್ತದೆ, ಗೊತ್ತದ ನಿಮ್ಗೆ. ಈ ಎರಡು ಸಂಖ್ಯೆಗಳನ್ನ ಬೇಸನ್ನ ಕೂಡಿಸ್ಬೇಕು. ಒಂದು ಎರಡು ಎಷ್ಟು? ಮೂರು. ಈ ಮೂರನ್ನು ಒಂದು ಕೂಡಿಸ್ರಿ, ಎಷ್ಟು? ಎರಡರ ವರ್ಗ ನಾಲ್ಕು. ಈಗ ಮುಂದಿನ ನೋಡ್ರಿ, ಎರಡು ಮೂರು ಕೂಡಿಸ್ರಿ, ಐದಾ? ಈ ಐದನ್ನ ನಾಲ್ಕು ಕೂಡಿಸ್ರಿ, ಎಷ್ಟು? ಒಂಬತ್ತು. ಮೂರರ ವರ್ಗ ಒಂಬತ್ತು. ಈ ಎರಡು ಆಧಾರಗಳನ್ನು ಕೂಡಿಸ್ರಿ. ಮೂರು ನಾಲ್ಕು ಏಳ, ಏಳನ್ನ ಒಂಬತ್ತು ಕೂಡಿಸ್ರಿ, ನಾಲ್ಕು ನಾಲ್ಕಲೆ 16. ಐದು ಐದೇ 25 ಗೊತ್ತದ ನಿಮಗೆ. ಆದ್ರೆ ಕೂಡಿಸೋದು ಹೆಂಗ? ಬರೀ ಮುಂದೆ ಒಂಬತ್ತು ಮತ್ತು ಐದು, ಸಾರಿ, ನಾಲ್ಕು ಐದು ಕೂಡಿಸ್ರಿ ಒಂಬತ್ತು. ಈ ಒಂಬತ್ತನ್ನ 16 ಕೂಡಿಸ್ರೆ 25. ಐದು ಮತ್ತು ಆರು ಕೂಡಿಸ್ರಿ 11. ಈ 11ನ್ನ 25 ಕೂಡಿಸ್ರಿ 36. ಅರ್ಥ ಆಗ್ತದ ನಾ ಹೇಳೋದು? ಏಳು ಏಳೆ 49, ಎಂಟು ಎಂಟ್ಲೆ 64, ಒಂಬತ್ತೊಂಬತ್ಲೆ 81. ಈಗ ನಾ ಹತ್ತರದ್ದು ಬರೀಬೇಕಾಗ್ಯದಲ್ಲ. 10 ಮತ್ತು ಈ ಒಂಬತ್ತನ್ನ ಕೂಡಿಸ್ರಿ, 19 ಆಯ್ತು. 19ನ್ನ ಈ 81 ಕೂಡಿಸ್ರೆ 100. ಹಿಂಗೆ ನೀವು 20ರ ವರ್ಗ 400 ಗೊತ್ತದ. ಈಗ 21ರ ವರ್ಗ ಬರೀಬೇಕಾಗಿದೆ. ಇವೆರಡು ಕೂಡಿಸ್ರಿ, ಎಷ್ಟಾಯ್ತು? 20 ಪ್ಲಸ್ 21 ಎಷ್ಟಾಯ್ತು? 41. ಈ 41ನ್ನ ಇದು ಕೂಡಿಸ್ರಿ, 400. ಇದು 21ರ ವರ್ಗ. ಅರ್ಥ ಆಗ್ತದ? ಈಗ 100 ತನ ಬರ್ರಿ, 200 ತನ ಬರ್ರಿ. ಹಿಂದಿನ ಸಂಖ್ಯೆಯನ್ನ ಎರಡು ಸಂಖ್ಯೆ ಎರಡು ಮಾಡಿ ಅದರ ವರ್ಗ ಕೂಡಿಸ್ಕೋತ ಹೋದ್ರೆ ನಿಮ್ಗೆ ಏನ್ ಬರ್ತದ? ಒಂದು ಸಂಖ್ಯೆ ವರ್ಗ ಸಿಗ್ತದೆ. ಅರ್ಥ ಆಯ್ತಾ?